ಕುತ್ಕಲಿ ಕುತ್ಕಲಿ.
ಅನಾಹುತ ಬಾಯ್ಸ್ ತಂಡದ ಸೆವೆಂಟೀನ್ ನಂಬರ್ ಜೆರ್ಸಿ ಆಟಗಾರನಿಂದ ಉತ್ತಮವಾಗಿರ್ತಕ್ಕಂತಹ ದಾಳಿ. ಕಾದು ನೋಡ್ಬೇಕು ತಮ್ಮ ತಂಡಕ್ಕ ಅಂಕವನ್ನ ತೆಗೆದುಕೊಂಡು ಹೋಗ್ತಾರ ಅಥವಾ ಮರಳಿ ವಾಪಸ್ ಕಣಕ್ಕೆ ಹೋಗ್ತಾರಂತ. ಯಾವುದೇ ಅಂಕವಿಲ್ಲ. ಫಾರ್ಮರ್ ಬಾಯ್ಸ್ ತಂಡದ ಜೆರ್ಸಿ ನಂಬರ್ ನಾಲ್ಕು ಆಟಗಾರನಿಂದ ಧ್ಯಾನು ಎಸ್ ಪಿ ಈ ಒಂದು ಆಟಗಾರನಿಂದ ತುರುಸಿನ ಒಂದು ದಾಳಿ. ದಯವಿಟ್ಟು ಅಲ್ಲಿ ಗ್ರೌಂಡ್ ವಿಡಿಯೋ ಮಾಡಕತ್ತಿರಲ್ಲ ನೀವು, ಕೆಳಕ್ ಕುಂತು ವಿಡಿಯೋ ಮಾಡ್ಬೇಕಪ್ಪ. ಅಲ್ಲಿ ಮುಂದಿದ್ದವರು ಮುತ್ತು ಒಪ್ಪದನ್ನ ದಯವಿಟ್ಟು ಕೆಳಕ್ ಕುಂದಿರ್ಬೇಕು. ಓ ಅನಾಹುತ ಒಂದು ಅಂಕ.
ತಲೆಲಿ ಯಾವ ಇದು. ಅನಾಹುತ ಬಾಯ್ಸ್, ಅನಾಹುತ ಬಾಯ್ಸ್, ಅನಾಹುತ.
ಓ ಉತ್ತಮವಾದ ಹಿಡಿತ. ಅನಾಹುತ ಬಾಯ್ಸ್ ತಂಡಕ್ಕೆ ಮತ್ತೊಂದು ಅಂಕ. ಕಾದು ನೋಡ್ಬೇಕು ಮತ್ತೆ ಮತ್ತೊಂದು ಪಾಯಿಂಟ್ಸ್ ಅನ್ನ ತಮ್ಮ ಅನಾಹುತ ಬಾಯ್ಸ್ ತಂಡಕ್ಕೆ ತೆಗೆದುಕೊಂಡು ಹೋಗ್ತಾರಾ ಇಲ್ವಾ? ಇಲ್ಲ. Farmer boys one point.
ಈ ಟೀಮ್ ಆಡಲ್ಲ, ತಲೆ ಕೆಡ್ಸ್ಕೊಳ ಮಗನ.
Jersey number one Sharanu ಆಟಗಾರನಿಂದ ಉತ್ತಮವಾಗಿರ್ತಕ್ಕಂತಹ ದಾಳಿ. ಕಾದು ನೋಡ್ಬೇಕು ತಮ್ಮ ತಂಡಕ್ಕ ಅಂಕವನ್ನ ತೆಗೆದುಕೊಂಡು ಹೋಗ್ತಾರ ಅಥವಾ ಮರಳಿ ಕೈ ಚೆಲ್ತಾರ ಅಂತ. ಕಳೆದ ಬಾರಿ ತಮ್ಮ ಈ ಒಂದು ಫಾರ್ಮರ್ ಬಾಯ್ಸ್ ತಂಡದ
ಮಾಡಿಲ್ಲ ನಾನು ವಿಡಿಯೋ ಮಾಡಲ್ಲ. ಈ ಥರ ಆಟ ಮಾಡ್ತಾನೆ ಇದು ಆಡಕತ್ತಿರಲ್ಲ.
ತಂಡದಲ್ಲಿ ಅತಿ ಮುಖ್ಯವಾಗಿ ತಂಡಕ್ಕೆ ರೇಡ್ಗಳನ್ನ ತೆಗೆದುಕೊಂಡು ಹೋಗಿ ಕೊಟ್ಟಿರ್ತಕ್ಕಂಥ ಪಾತ್ರ ಇವರದಾಗಿರುತ್ತೆ. ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ಗೂಡಿಗೆ. ಈಗ jersey number eighteen Srikanth. Oh one point Anahuta boys.
ದಯವಿಟ್ಟು ಯಾರು ಕೂಡ ಈ ಒಂದು ಆಟದಲ್ಲಿ ದುಗುಸಾಡೋದಾಗ್ಲಿ ತಳ್ಳೋದಾಗ್ಲಿ ದಯಮಾಡಿ ಯಾರು ಕೂಡ ಮಾಡಬಾರ್ದು. ಈ ಒಂದು ಆಟವನ್ನ ಯಾವುದೇ ಒಂದು ತಂಟೆ ತಕರಾರಿಲ್ಲದೆ ಮುನ್ನಡೆಸ್ಕೊಂಡು ಹೋಗ್ಬೇಕು. ಅನಾಹುತ ಬಾಯ್ಸ್ ತಂಡಕ್ಕೆ
ವಿಡಿಯೋ ಮಾಡಿಲ್ಲ.
ಏನಾಗಿಲ್ಲ.
ಮತ್ತೊಂದು ಅಂಕ.
ಏ ನೀ ಮಾಡಿಲ್ಲ.
ನಮ್ಮ ಮ್ಯಾಗ ಬಂದು ಹೋಗಿದ್ ಬಿಟ್ಟ ಓ ಮರಿಯೋ ತಿಕ್ಕಲ್ ಸೊಳೆ ಮಗನ್.
ಅದಕ್ಕೆ ಸರ್ ನಿಂಗೆ ಬೀರ್ಜಾಕ್ ಬಂದಿ ನಾನು ಪಾರ.
ಮತ್ತೆ ಜೆರ್ಸಿ ನಂಬರ್ ಏಟೀನ್ ಆಟಗಾರನಿಂದ ಉತ್ತಮವಾಗಿರ್ತಕ್ಕಂತಹ ಒಂದು ದಾಳಿಯನ್ನ ನಾವಿಲ್ಲಿ ನೋಡ್ಬೋದು. ವಾಹ್, ವೆಲ್ ರೈಟ್. ಮತ್ತೊಂದು ಅಂಕ ಅನಾಹುತ ಬಾಯ್ಸ್ ತಂಡಕ್ಕೆ. ಕಾದು ನೋಡ್ಬೇಕು. ಅಣ್ಣ ತಮ್ಮನ ಒಂದು ಜುಗಲ್ಬಂದಿ ಪಂದ್ಯದಲ್ಲಿ ಯಾರು ಈ ಒಂದು ಪಂದ್ಯವನ್ನ ಗೆಲ್ತಾರಂತಂದು ಕಾದ್ ನೋಡ್ಬೇಕಾಗಿದೆ. ಓ, ಉತ್ತಮವಾದ ಹಿಡಿತ. ಮತ್ತೊಂದು ಪಾಯಿಂಟ್ ಅನಾಹುತ ಬಾಯ್ಸ್ ತಂಡಕ್ಕೆ.
ವಿಡಿಯೋ ಮಾಡಿದ್ರೆ ನಾ ಮಾಡಲ್ಲ. ಗೇಸ್ ಮಾಡಕ್ ಬರೀ ಅಂಟೆ ಅದು ಓಸು.
ನಿಂದ ಯಾವ ಕ್ಯಾಚ್ ನಾಳೆ ಹಾಕತ್ತೇನ?
ಈ ಒಂದು ಎರಡೂ ತಂಡಗಳಲ್ಲಿ ಎತ್ತರವಾಗಿರ್ತಕ್ಕಂತಹ ಆಟಗಾರನಿಂದ ಉತ್ತಮವಾದ ರೈಡಿಂಗ್ ಕೂಡ ಈಗ ನಾವು ನೋಡ್ಬೋದು. ವಾಹ್, ಸೂಪರ್ಬ್ ರೈಡಿಂಗ್. ಒಂದು ಅಂಕ.
ಓ ನೀನ ಕೂಡಿ ಅಂತ ರೇಟ್ರ ಮಾಡಿದ್ರು.
ವಾಹ್, ವೀರೇಶ್ ಬನ್ನಟ್ಟಿ ಅವರಿಂದ ಚುರುಸಿನ ಒಂದು ದಾಳಿ. ಉತ್ತಮವಾದ ಹಿಡಿತ, ಮೂರು ಅಂಕ. All out.
ತಿಂಡಿ ಡ್ರೈವರ್, ತಿಂಡಿ ಡ್ರೈವರ್ ಸಪ್ಪ ಇವ್ರು. ಹಾ.
ಮಾಡಿ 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 ಮಾಡಿ. ಏ ನೀನು
ವಾಹ್, ಮತ್ತೊಂದು ಅಂಕ ಅನಾಹುತ ಬಾಯ್ಸ್ ತಂಡಕ್ಕ.
ಅಲ್ಗ ಬಂದ ವಿಡಿಯೋ ಮಾಡಿದಿಲ್ಲ ಅದ.
ವಾಹ್, ಸೂಪರ್ಬ್. ದಯವಿಟ್ಟು ಆಟಗಾರರನ್ನು ಏನ್ ಹಿಡಿದಿರ್ತೀರಲ್ಲ, ದಯವಿಟ್ಟು ಎತ್ತೊಗಿದಾಗ್ಲಿ ಕೆಳಗ್ ನೆಲಕ್ಕೆ ಬೀಳಿಸಿ ಮ್ಯಾಗ್ ನಾಲ್ಕೈದು ಮಂದಿ ಕುಂದ್ರದಾಗ್ಲಿ ದಯಮಾಡಿ ಯಾರು ಮಾಡಬಾರ್ದು.
ಎಲ್ಲಿ ಅದ ಪೊರನ?
ಮತ್ತೊಂದು ಅಂಕ ನೋಡು ಅನಾಹುತ ತಂಡಕ್ಕ. ವಾಹ್, ಸೂಪರ್.
ಏ ಮೈನಸ್ ಐತ್ರಿ ಯಾರವ ನಾವು ಗಿರಿ ಸೊರಗಿರಿ ಅಂತಂದ ತೂಲ ಗೊತ್ತಲ್ಲ ಮಾತಾಡಕ್ ಹೋಗ್ರಿ ವಾತ್ ಬಿಡು ನೋಡ್ರಿ ನಿಮ್ಮ ಮೂರು ನಿಮ್ಮನ್ನ.
ಅನಾಹುತ ಬಾಯ್ಸ್ ತಂಡಕ್ಕೆ ಮತ್ತೊಂದು ಅಂಕ.
ಮೈನಸ್ ಐತಿ ಉಸ್ತೂಲ ಅದ ಗಿರಿ ಜಡಿ ನಾವ್ ಏನಾರ
ಕಾದು ನೋಡ್ಬೇಕು ಯಾವ ತರ ಈ ಒಂದು ಪಂದ್ಯ ಮುನ್ನಡೆದುಕೊಂಡು
ಗಪ್ರಿ ಗಪ್ ರೋಚ್ ಕೇಳ್ಬೇಡ.
ಅಲ್ಲ ಗೊತ್ತಿರ ಮಜೆ ಅದೇ ಅದ್ರಾಗ ಹೋಗ್ಬಿಡ್ರಿ ಅಲ್ಲಿ.
ಹೋಗುತ್ತಂತಂದು.
ರವಿ ಅಲ್ಲಿ ಇವ ಯಾರ ಬಜ್ಜಿದ್ದೀನಿ ಕೇಸ್ ಇವ್ರ. ಹಾ
ವಾಹ್, ಸೂಪರ್ ರೈಡಿಂಗ್. ಅನಾಹುತ ಬಾಯ್ಸ್ ತಂಡಕ್ಕೆ ಐದು ಅಂಕ.
ಸೂಪರ್ ರೈಡ್. ವಾಹ್, ಒಂದು ಅಂಕ ಫಾರ್ಮರ್ ಬಾಯ್ಸ್ ತಂಡಕ್ಕ.
ಕಾಲಿ
ಮತ್ತೆ ಎತ್ತರದ ಆಟಗಾರನಿಂದ ತುರುಸಿನವಾಗಿರ್ತಕ್ಕಂತಹ ಒಂದು ರೈಡ್ ಅನ್ನ ನಾವಿಲ್ಲಿ ನೋಡ್ಬೋದು. ಕಾದು ನೋಡ್ಬೇಕು, ಮತ್ತೆ ಅವರ ತಂಡಕ್ಕ ಅಂಕವನ್ನ ತೆಗೆದುಕೊಂಡು ಹೋಗಿ ಕೊಡ್ತಾರ ಅಥವಾ ಕೈ ಚೆಲ್ಲಿ ಹೋಗ್ತಾರ ಅಂತಂದು. Super raid, one point ಅನಾಹುತ ಬಾಯ್ಸ್ ತಂಡಕ್ಕ.
ಹೋಗೋದು ಗೊತ್ತಿಲ್ಲ. ಅವು ಅಲ್ಲಿ ಒಬ್ಬನು ಹೊಂಟಾನ.
ವಾಹ್, ಸೂಪರ್ ರೈಡ್, ಫಾರ್ಮರ್ ಬಾಯ್ಸ್ ತಂಡಕ್ಕ ಎರಡು ಅಂಕ.
ಹೋಗಕ್
ಜ್ಞಾನೇಶ್ ಕರಡಿ ಅವರಿಂದ ಉತ್ತಮವಾಗಿರ್ತಕ್ಕಂತಹ ಒಂದು ದಾಳಿಯನ್ನ ನಾವಿಲ್ಲಿ ನೋಡ್ಬೋದು. ಕಾದು ನೋಡ್ಬೇಕು, ತಮ್ಮ ತಂಡಕ್ಕ ಅಂಕವನ್ನ ಕೊಟ್ಟು ಆ ಒಂದು ಅನಾಹುತ ಬಾಯ್ಸ್ ತಂಡವನ್ನ ಮುನ್ನಡೆಸ್ಕೊಂಡು ಹೋಗ್ತಾರ ಅಂತಂದು. ವಾ, ಎರಡು ಅಂಕ, super raiding. Zero four number ಆಟಗಾರನಿಂದ ಮತ್ತೆ ತುರುಸಿನ ದಾಳಿ. ಕಾದು ನೋಡ್ಬೇಕು, ಫಾರ್ಮರ್ ಬಾಯ್ಸ್ ತಂಡಕ್ಕೆ ತಮ್ಮ ಅಂಕವನ್ನ. ವಾಹ್, ಒಂದು ಅಂಕ ಫಾರ್ಮರ್ ಬಾಯ್ಸ್ ತಂಡಕ್ಕ. ಮತ್ತೆ ಎತ್ತರದ ಆಟಗಾರ ಮತ್ತೆ ಕಣಕ್ಕೆ ಬಂದು ಮತ್ತೆ ರೈಡ್ ಮಾಡುವ ಮೂಲಕ ಮತ್ತೆ ತಮ್ಮ ತಂಡಕ್ಕ ಅಂಕವನ್ನ ತೆಗೆದುಕೊಂಡು ಹೋಗ್ತಾರ ಅಥವಾ ಬಿಟ್ಟು ಹೋಗ್ತಾರ? ಯಾವುದೇ ಅಂಕವಿಲ್ಲದ ಮರಳಿ ತನ್ನ ಗೂಡಿಗೆ. ಶರಣು ಅವರಿಂದ ಮತ್ತೆ ಆ ಒಂದು ಫಾರ್ಮರ್ ಬಾಯ್ಸ್ ತಂಡಕ್ಕ ಅಂಕವನ್ನ ಒಯ್ತಾರ, ಕಾದ್ ನೋಡ್ಬೇಕು. ದಯವಿಟ್ಟು ಇದು ಉದ್ಘಾಟನಾ ಪಂದ್ಯ ಆಗಿರುತ್ತ, ದಯಮಾಡಿ ಯಾರು ಕೂಡ ಅನ್ಯತವನ್ನ ಭಾವಿಸಬಾರ್ದು. ಯಾರ ಗೆದ್ರು ನಮ್ಮೂರವರ ಗೆದ್ದಿರ್ತಾರ. ದಯವಿಟ್ಟು ಯಾರೋ ಆಟಗಾರರು ದಯವಿಟ್ಟು ಈ ಒಂದು ಪಂದ್ಯದಲ್ಲಿ ಪ್ರತಿ ವರ್ಷ ಹೆಂಗ ನಡೆಸ್ಕೊಂಡು ಬರ್ತಿದ್ರು ನೋಡ್ರಿ, ಅದೇ ತರನಾಗಿ ಈ ವರ್ಷವೂ ಕೂಡ ಯಾವುದೇ ಒಂದು ತಂಟೆ ತಕರಾರು ಜೂಟಾಟಗಳಿಲ್ಲದೆ ದಯಮಾಡಿ ಆದಷ್ಟು ಈ ಒಂದು ಪಂದ್ಯವನ್ನ ಸುಭದ್ರವಾಗಿ ನಡೆಸ್ಕೊಂಡು ಹೋಗ್ಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನನ್ನೊಂದು ಕಳಕಳಿಯ ವಿನಂತಿಯನ್ನ ಮಾಡ್ಕೊಂತೀನಿ. ಜೀರೋ ಫೋರ್ ನಂಬರ್ ಆಟಗಾರ ರಾಜು ಅವರಿಂದ ಫಾರ್ಮ್ ಮತ್ತೊಂದು ಅಂಕ.
ಸಣ್ಣ ಸಣ್ಣ ಅಂತ ಹೇಳಿದೆಪ್ಪ.
ಸ್ಕೋರ್ ನೋಡ್ರಿ, ಅನಾಹುತ ಬಾಯ್ಸ್ ಇಪ್ಪತ್ತ್ ಮೂರು ಅಂಕ ಮತ್ತ ಫಾರ್ಮರ್ ಬಾಯ್ಸ್ ಐದು. ಹದಿನೆಂಟು ಅಂಕಗಳಿಂದ ಅನಾಹುತ ಬಾಯ್ಸ್ ಅವರು ಮುನ್ನಡೆಯಲ್ಲಿ ಅದಾರ. ಈಗ ಗ್ರೌಂಡ್ ಚೇಂಜ್.
ಕಾದು ನೋಡ್ಬೇಕು, ಗ್ಯಾನು ಎಸ್ ಪಿ ಫಾರ್ಮರ್ ಬಾಯ್ಸ್ ತಂಡಕ್ಕ ತಮ್ಮ ಅಂಕವನ್ನ ತೆಗೆದುಕೊಂಡು ಹೋಗ್ತಾರ ಅಥವಾ ಕೈ ಚೆಲ್ಲಿ ಮರಳಿ ತನ್ನ ಗೂಡಿಗೆ ವಾಪಸ್ ಹೋಗ್ತಾರ ಅಂತ. ಓ, ಉತ್ತಮವಾದ ಹಿಡಿತ. ಒನ್ ಪಾಯಿಂಟ್ ಅನಾಹುತ ಬಾಯ್ಸ್.